ಇದು ನಮ್ಮ ಮುಂದಿನ ವರ್ಷ ತಕ್ಕ ನೆನಪು ಉಳಿಬೇಕ್ರಿ ನಿಮ್ಮ ತಲೆಯಾಗ ಏನು ಮಾಡಿದ್ರು ಅಳ್ಕಿ ಇದು ಒಟ್ಟು ಬಿ ಪಿಝಾ ಬೋರ್ಡ ಪೀಝಾ ಬೋರ್ಡ್ ಹೊಂದಿರ್ಬೇಕು ನೀವು ರಾತ್ರಿ ಜೊತೆ ಬಡ ಬಡದಿರಿ ಬಾಮ್ಮ ಅಲ್ಲಿ ಮನ್ಯಾಗ ಹೋಗಿ ಚಾರ್ಜ್ ಹಾಕಾಗ ನಮ್ದು ನೆನಪಾಗಿರ್ಬೇಕು ಹ್ಞೂ ನೀವು ಬೇರೆ ಚಾರ್ಜ್ ತಿಳಿದಿರಿ ನಮ್ಮ ಮೊಬೈಲ್ ಚಾರ್ಜ್ ಹೇಳತ್ತೀನಿ ನಿಮ್ಮ ಮೂಲ್ ಪುಂ ನೀವು ನಿಮ್ಮ ಚಾರ್ಜ್ ನೀವು ಬಡದ್ಯಾಡ್ರಿ ಬೇರೆ ಕರೆ ನಾ ಮೊಬೈಲ್ ಚಾರ್ಜ್ ಹೇಳತ್ತೀನಿ ಆ ಆದಿ ಯುಗ ಹೇಳದ ಆದಿಶಕ್ತಿ ಏಳು ಹೌದವಾ ಓದಿ ನೋಡ ವೇದಿನ ನೋಟ ಆ ವಾದ ವಿವಾದ ನಡಶೇದಿ ಹಾಡು ನಿನ್ನಂತ ಕಸಮೂಳ ಹಾಡಂಗ ನೋಡಿ ನಿ ಅನ್ನಾದಿಕ್ಕಿನ್ನ ಆದಿಶಕ್ತಿ ಕಡಿಮೆ ಅಂದ್ರ ಹೌದು ಏ ಕೊಳ್ಳಾಗ ಕಟ್ಯಾರ ಹಳಿ ಮ್ಯಾಟ ತಿಂದಿ ಏಟ ಏ ಕೊಳ್ಳಾಗ ಕಟ್ಯಾರ ಹಳಿ ಮ್ಯಾಟ ತಿಂದಿ ಏಟ परम ज्योति शक्ति देंदा पारा ब्रह्म हुटे बंदा परम ज्योति शक्ति देंदा पारा ब्रह्म हुटे बंदा पारा ब्रह्म हुटे बंदा ಬಾರು ಒಮ್ಮೆ ಓಡಿಸ್ಬೇಡ್ರಿ ಅವ್ನು ಅಂಜಿಕೆ ಹಾಕಬೇಡ್ರಿ ಅವ್ನ್ ಅವ್ ಬಾಬಾ ಹೇಳ ಎಲ್ಲಾ ಅಪ್ಪನದಿಂದ ಹಾಗೆ ಐತಿ ಒಟ್ಟ ಗಾಂಡ್ರಿದ್ರ ಮಕ್ಕಳಾಗತ್ತವತ್ ಹೇಳತಿ ಪರಮಾತ್ಮನ ಮಗಲಾಗ ಪಾರ್ವತಿ ಅದಾಳ ಅವ್ರಿಬ್ರಿಗೆ ಮಕ್ಕಳಾಗ್ಯಾವ ಇಲ್ಲ ಮಂತ್ರ ಪಿಂಡದಿಂದ ತಯಾರು ಮಾಡಿರಿ ಇವು ಬೇರೆ ಹೌದ್ ಹೌದಾ ಗಂಡ ಹೆಂಡತಿ ಭೋಗ ಕೊಟ್ಟವ್ರಿಗೆ ಮಕ್ಕಳಾಗಿಲ್ಲ ಆಗಿಲ್ಲ ಇಪ್ಪತ್ನಾಕ್ ತಾಸ ಟ್ವೆಂಟಿ ಫೋರ್ ಅವರ್ ಅಲ್ಲೇ ಗಂಡ ಆಗಲಿಲ್ಲ ಮಕ್ಕಳ ಏನ ಬ್ರಾಹ್ಮಣ ಮಗಲಾಗ ಸರಸ್ವತಿ ಅದಾಳ ಇಪ್ಪತ್ ನಾಲ್ಕ ತಾಸ ಕೂಡ ಇರ್ತಾರ ಯಾಕ ಮಕ್ಕಳಾಗ್ಲಿಲ್ಲ ಹೌದು ವಿಷ್ಣುವ ಮಗಲಾಗ ಲಕ್ಷ್ಮಿ ಇರ್ತಾಳ ಇರ್ತಾಳ ಅಕ್ಕಿಗೆ ಯಾಕ ಮಕ್ಕಳಾಗ್ಲಿಲ್ಲ ಯಾಕಾಗಿಲ್ಲ ಅದ ಹಂಗ ಅಲ್ಲ ಹಾಂಗ ದೋಷಿ ಇವನ್ ಐತಿ ದೋಷಿ ಅವ್ರದ ಅಲ್ಲದ ಸುಮಾರ್ ಇವ್ರ ಬ್ಯಾಟ್ರಿ ಲೋ ಆಗೈತಿ ಅಲ್ಲಿ ಲೋ ಆಗೈತಿ ಚೊಲೋ ಆಗೈತಿ ಅಲ್ಲಿ ಹಂಗ ಆಗ್ತೈತಿ ಕೆಲಸ ಆಗಂಗಿಲ್ಲ ನೀ ಏನ ಮಾಡಿದ್ರು ನನ್ನ ಸಹಾಯ ಇಲ್ಲದನ ನಿನ್ನ ಕೆಲಸ ನೀಗಂಗಿಲ್ಲ ಆಗಿಲ್ಲ ಆಗಿಲ್ಲ ಬೇಕ ಬೇಕ ತಾಯಿ ಬೇಕ ಹೆಣ್ಣು ಎದ್ರ ಹೆಣ್ಣ ಬಿದ್ರೆ ಹೆಣ್ಣು ಸತ್ರೆ ಹೆಣ್ಣ ನಿನ್ನ ಮಣ್ಣ ಸಹಿತ ಕೊಡಬೇಕಾದ್ರೆ ಮಣ್ಣ ಸಹಿತ ಹೆಣ್ಣ ನೀ ಓದ್ ಹೋಗಿಬೇಕಾದ್ರೂ ಅದು ಹೆಣ್ಣ ಹೌದ್ ಹೌದ್ ಅದಕ್ಕೆ ದೃಷ್ಟ ಅಂತ ಒಂದು ಹೇಳಿ ಇದ್ದಳತ್ ಆಕೆ ಗಾಂಡ ಹೋಗಿದ್ದತ್ತ ಆಕೆಗೆ ಮಕ್ಕಳಾಗಿ ಹಾಟ್ಲ್ ಇದ್ದಳತ್ತ ಪಂಚಾಯತಿ ಕೂಡ ಆ ಪಂಚಗೆ ಕೂಡಸವ್ರಿ ಎಂತ ಮತ್ತ್ ಇಂತ ನ್ಯಾಯವಯ್ಯವ್ ನೀಂತಲ್ಲಪ್ಪಂಗಿರ್ಬೇಕ ಊರೆಲ್ಲ ಹದಿಗಡೆ ಹೋಗೋ ಗಂಡ ಬಿಟ್ಟು ಹೋದವ್ರು ಹಾದವ್ರನ್ನ ಚೆಕ್ ಹೇಳ್ತಿ ನೀ ಬರ್ರಿ ಅದ ಇದ್ದಾಗ ಊರಾಗಿ ಒಂದ್ ಟಂಟ ಮುಕ್ತ ಅಧ್ಯಕ್ಷ ಇದ್ ಕಾಣ್ತಾನ್ರಿ ಮುಕ್ತ ಅಧ್ಯಕ್ಷ ಹೆಂಗ್ರಿ ಎಲ್ರಿ ಜಗಳ ಅಂದ್ರ ಅದನ್ನ ಕಪ್ಪು ಮಾಡೋದಾಗದ ಅಟ್ಟಪ್ಪ ಹೌದು ಇವ್ ಲಸುಮು ದಗದ ಬೇರೆ ಐತ್ರಿ ಹೆಂಗ್ರಿ ಯಾರ ಗಾಂಡ್ರಿ ಇರಂಗಿಲ್ಲ ನೋಡಿ ಅವ್ರ ಮನ್ಯಾಗ ಅಟ್ಟ ಹನಿ ಹಾಕಿ ನೋಡು ಚಟ್ಟ ಐತ್ರಿ ಇವಂಗ ಅವ್ರ ಮನೆಯಾಗ ನೇಟ್ ಇದ್ರು ಕಡೆ ಒಟ್ಟ ತಪ್ಪಿ ಚಪ್ಪಲ್ ಸೈತ್ ವಾಲಿ ಅವ್ರ ಮನೆಯಾಗ ಜರ ಡಿಲ್ಲ ಇತ್ತು ಹತ್ತು ಸಲ ಹೋತ ನೋಡ್ರಿ ಅವ್ರ ಮನಿ ಚಾಕಿವು ಮತ್ತೆ ಅಂದ್ರೆ ತಗೊಂಡ್ರಂದ್ರಿ ಅವ್ರು ಕೊಡ್ಲಿ ತಗೊಂಡು ಹಿಂದಗಡೆ ಇವ್ನ ಕಡಿ ಒರಿಯಾಕ ರೀ ಮೊದ್ಲು ಇವು ಹೋಗಾವ ನೋಡು ಇವು ಹೋಗೋಣ ಆಶ್ಚರ್ಯ ಕಂಪ್ನಿ ರೀ ಇದು ಹೆಂಗೆ ಸುದ್ದದಿತ್ತು ಹಂಗಾರೆ ಜೋಕ್ಮಾರ್ ಕಂಪ್ನಿ ಅಂದ್ರೆ ಈಗ ಇವ್ವ ಹ್ಞೂ ಜೋಕ್ಮಾರ್ ಕಂಪನಿ ಜೋಕ್ಮಾರ್ ಕಂಪನಿ ಇರ್ಲಿ ಅದಕ್ಕೆ ಈಗೇನು ಹೇಳತ್ಯಾರಪ್ಪ ಏನು ದ ತಂಗಿ ದೃಷ್ಟ ಅಂತ ಹೇಳಿದಿ ಅಂದ್ರೆ ನಿನಗೊಂದು ದೃಷ್ಟ ಅಂತ ಹೇಳ್ತಾನ ಆ ಹೇಳುವ ನಮ್ಮ ಕಣದಾಳ ಲಸ್ಸುಮನ ಅಂತಾವ ಏನು ಮಾಡಿದ್ದ ಏನು ಮಾಡಿದ್ರಿ ಮನ್ಯಾಗ ಒಂದು ಹತ್ತು ದನ ಸಾಕಿದ್ದ ಹಾ ಹತ್ತು ದನಿದ್ರಲ್ಲ ದಿನನಿತ್ಯ ಅಡಿಬ್ಯಾಗ ಬಿಟ್ಟುಕೊಂಡು ಹೋಗ್ತಿದ್ದ ನನಗೋಳ ಹೌದ್ರಿ ಒಂದ್ ದಿವಸ ದನ ಬಿಡ್ಲಾಕ್ ತಡ ಆಗಿತ್ತು ನೀ ದೃಷ್ಟ ಅಂತ ಹೇಳಿ ಅಂದ್ರೆ ನಿನ್ಗೊಂದು ಮಾತ ಏ ಹೇಳಬೇಕಲ್ಲ ಒಂದ್ ದಿವಸ ದನ ಬಿಡ್ಲಾಕ್ ತಡ ಆಗಿತ್ತು ಅವಾಗ ನನ್ನಂತಿ ಹ್ಯಾಂಡ್ತಿ ಬಾಳ ಬೇರೆ ಹೌದು ಹೌದ್ ಏನ್ ಮಾಡಿದ ತಾಯಿ ಏ ಹಾ ಹೊತ್ತಿ ಮೇಲೆ ನೆತ್ತಿ ಮೇಲೆ ಹೊತ್ತು ಬಂದತಿ ಹೌದ ಮುಕ್ಳಿ ಮೇಲೆ ಬಿಸಿಲು ಬಿದ್ದತಿ ಬಿಸಿಲು ಬಿದ್ದ ಮುಕ್ಳ ಶಾ ಒಣತಿ ಯಾವಾಗ ಹೇಳತಿ ಅಂದಾಗ ಆತ ಕೌಂದಿ ತಗದ ನೋಡಿದ ಬಿಸಿಲು ಬಿದ್ದಿತ್ತು ಮಾರಿ ಮೇಲೆ ಹಿಂಗ ಬರಬರ ಎದ್ದ ಜಳಕ ಮಾಡಿದ ದೋತ್ರ ಒಂದ್ ಉಟ್ಕೊಂಡ ಮ್ಯಾಲ ಮುಂಡ ಹಾಕೊಂಡ ಹೌದ್ರಿ ದನಗೋಳ ಬಿಟ್ಕೊಂಡ ಅಡವಿಯಾಗ್ ಹೋದ ಅಡಿವಿ ಹೋದ ಕೂಡ ಏನಾಯ್ತವ ದನಗೋಳ ಬಿಟ್ಟುಕೊಂಡ ಅಡಿವ್ಯಾಗ ಹೋದ ಅಲ್ಲಿ ಒಂದ್ ತಗದಾತ್ರಿ ಏನಾತ್ರಿ ಆ ದನಗೋಳ ಒಳಗ ಆಕಳು ಒಂದು ತುಂಬಿ ಇಲಾಖೆ ಆಗಿತ್ತು ನೋಡ್ರಿ ರಾಜಕುಮಾರ್ ಡಾಕ್ಟರ್ ರಾಜಕುಮಾರ ಆಗ್ಯಾರ ಮೊಮ್ಮಕ್ಳು ಅಟ್ ಕಣ್ಣರಿ ಕೊಟ್ಟ ಕಿವಿರಿ ಕೊಡ್ರಿ

ಎದಿಕ್ಕೊಂಡ್ ನನ್ನ ಮನೆಯಾಗ ಹೋರಿಕರ ಹುಟ್ಟಿ ಐತೆ ಐವತ್ತು ಸಾವಿರಕ್ಕೆ ಮಾಲಕ್ ಆದ್ನ ನನಗೆ ದೊಡ್ಡ ಮ್ಯಾವ್ ಅಂದಿವು ಬೇಟಾ ಹಾ ಬೇಟಾ ಸುಮ್ಮ ಪೂಚಿ ಮ್ಯಾಮಿ ಗೀಸ್ತು ಉಪರ್ ಅದಕ್ಕೀಸ್ ಅದಕ್ಕ ಏನಾಯ್ತವ ನನ್ನ ಮನೆಯಾಗ ಹೋರಿಕರ ಹುಟ್ಟಿ ಐತೆ ಐವತ್ತು ಸಾವಿರಕ್ಕೆ ಮಾಲಕ್ ಆದ್ನಿಂದ ಹೌದಾ ಮೈನ ಹೊತ್ತು ಹೊಡಿಸಿ ಹೊತ್ತು ಕಡೆ ಹೊಂದ್ ಬರ್ಬೇಕಲ್ಲ ದನಗಳು ಮೊದಲ ನಟ ನಡು ಮನಿ ಲಕ್ಷ್ಮಣ ಹೊಡ್ಕೊಂಡ್ ಬರ್ಲಾಕತ್ತ ಹೋರಿಕರ ಹುಟ್ಟಿ ಬರೆಯುವ ತಾಸಾಗಿತ್ತು ಆಗಿದ್ರಲ್ಲ ನಡೀಲಾಕ ಬರ್ಲಿಲ್ಲ ಅದಕ್ಕೆ ಹೌದ್ರಲೇ ಇದಂಗ್ ಬರ್ತೈತಿ ನೋಡ್ರಿ ಅಡ್ಡಾಡ ಹೊಡ ಕಿಂಗ್ ಮಾಡ್ಲಾಕೈತದ ಹೋರಿಕರ ಚೆಲ್ಲಿ ಡೋಲಿ ಲರಿ ಲರಿ ಅಪಮಾನ ಮಾಡ್ತಿ ಅವನ ಅದಕ್ಕೋರಿಕರಕ್ಕೆ ನಡಿಲಕ್ಕ ಬರ್ಲಿಲ್ಲ ಅವಾಗ ಏನಾಯ್ತ ಹೆಜ್ಜೆ ಒಗದು ಒಗ್ ಬೀಳ್ಲಾಕ್ ಆಯ್ತಾ ಹೌದಾ ಹೆಪ್ಪ ಹೆಜ್ಜೆ ಮತ್ತೆ ಮಾತು ಮತ್ತೆ ಮಾತ್ ಮತ್ತೆ ಮಾತು ಬೀಳುದು ಮಾಡ್ಲಾಕ್ ಆಯ್ತು ಅವಾಗ ಏನಾಯ್ತ್ರಿ ಮುಂದೆ ಇವ ಕಣದಾಳ ಲಸ್ಮ ವಿಚಾರ ಮಾಡಿದ ಏನಂತ ಮಾಡಿದ ಇದು ಹಿಂಗ ಎಳ್ಳುದು ಬೀಳುದು ಮಾಡ್ಲಾತೈತಿ ಇದರ ಸಂಗಟ ನಾ ಮನಿಗೆ ಹೋದರೆ ಹೌದು ನನಗೆ ರಾತ್ ಹುಯ ಅರ್ವತ್ತು ಸರವತ್ತು ಟೈಮ್ ಭಾಳ ಆಗ್ತೈತಿ ಹೆಂಗೆ ಮಾಡ್ಲಿನ ಹೌದು ಬ್ಯಾಡ ಹಾಂ ಹಾಂ ಇದನ್ನು ಹೋರಿಕರು ನಡ್ಸುದು ಬೇಡ ಒಟ್ಟು ಬಗಲಾಗಿ ಹಿಡ್ಕೊಂಡು ಒಯ್ನಿ ಇದನ್ನ ಹೊತ್ಕೊಂಡು ಅಂದ ಅವಾಗ ಏನು ಮಾಡ್ತಾನ ರೀ ತಗೊಂಡ ತನ್ನ ಬಗಲಾಗಿ ಹಿಡ್ಕೊಂಡು ಹಿಡ್ಕೊಂಡು ಏನು ಮಾಡ್ತಾನು ಬಾ ಹ ಬಗಲಾಗಿ ಹಿಡ್ಕೊಂಡು ಗಚ್ಚಂಗೆ ಹೊತ್ಲೆ ಹಾಂ ತ್ರಾಸ ಕೈತದ ಕದ್ಯಾಕ್ ಗಪ್ ಕುಂಡ್ರದತಿ ಬಗಲಾಗ ಹೌದ್ರಿಲ್ಲ ಅವತ್ಲೆ ಹಿಡದ ಬಳಕ ನಾಯಿ ಕೊನ್ನಿ ಅಂತ ಕೊನ್ನಿ ವಾದ್ಯಾಡ್ತತಿ ಸುಮ್ಮ ಕುಂಡ್ರಂಗಿಲ್ಲ ಹೋರಿಕರ ವಾದ್ಯಾಡ್ಲ ಕೈತ ಅವ ಏನೈತೆ ವಾದ್ಯಾಡ್ಲ ಕೈತ ವಾದ್ಯಾಡಿ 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 ಹೋರಿಕರ ವಾದ್ಯಾಡು ಬಡತಕ್ಕ ಏನಾಯ್ತ್ರಿ ನಮ್ಮ ಕಣದಾಳ ಲಸಮನ ದೋತ್ರ ಕಳದ ಅಡಿವಾಗ ಬಿದ್ದಿತ್ತು ಹೌದ್ರ ಇವಂಗ ಗೊತ್ತಾಯ್ತಿದಿಲ್ಲ ಅದ ಇಲ್ಲ ಇಲ್ಲ ಆ ದೋತ್ರ ಕಳದ್ರ ಕಳಿವಾತ್ಯ ಖರೇ ಹ ಮುಂಜಾನೆ ಅದು ದನಗಳ್ ಬಿಡುದನಿಗೆ ಏನಾಗಿತ್ರಿ ಇವ್ ದೋತ್ರ ಒಂದ ಹುಟ್ಟಿದ ಒಳಗ ಚಾಕುದ್ ಮರ್ತಿದ್ ಚಟೀನ್ ಹಾಕಿದಿಲ್ಲ ಸಾಂಬಾರ ಆಗಿತ್ತು ಒಳಗೆ ಕೆಲಸ ಆತ ಹೋರಿಕರ ತಗೊಂಡ ಬಂದ ಹೆಂಗೆ ಕೂತಾರಲ್ಲ ದ್ರ ಹಿಂಗ ನಾಲ್ಕು ಮಂದಿ ಹಿರಿಯಾರ ಕೂತಿರ್ ಕಟ್ಟಿಗೆ ಹೌದೇವಾ ಅವ್ರಂದ್ರು ಇದು ನಿನ್ನೇ ರೇ ಹಾಡಿಕೆ ಮಾಡಿ ಹೋಗೈತಿ ನಮ್ ಊರಾಗ ಹೌದ್ ಹೌದ್ ಇದಕ್ಕೇನಾಗೈತಿ ಮ್ಯಾಲೇ ಮುಂಡಾ ಐತಿ ಬಗಲಾಗ್ರೆ ಹೋರಿ ಐತಿ ತೆಳಗ್ರೆ ಶಿವ ಆಗೇತಿ ಆಗೇತ್ರಿ ತಮ್ಮ ಲಕ್ಷ್ಮಣ ಹ ಅಂದಾಗ ಏನು ಹೇಳ್ತಾನ್ರಿ ರೀ ಇದು ಹಿಂಗ್ಯಾಕೋ ಹಿಂಗೆ ಅಂದಾಗ ಇವ್ಯಾನ್ ಹೇಳ್ಬೇಕು ಏನು ಹೇಳ್ತಾನ್ರಿ ಇದು ನಾನು ಹೋರಿನ ಇದು ಆಯ್ ಹಣ್ಣು ಹೋರಿನ ರೀ ಹೌದು ಹೌದು ಏ ಭಾರಿ ಐತೆ ನೀನು ಹೋರಿ ಅಂದ್ರು ಅವ್ರು ಹೌದು ಮತ್ತು ಮುಂದಕ್ಕ ಬಂದ ಮುಂದೆ ಬಂದ ಏನಾಯ್ತು ರೀ ನಾಲ್ಕು ಮಂದಿ ಹಿರಿಯರು ಗಂಟು ಬಿದ್ರಲ್ಲ ಅವಾಗ ಏನಾಯಿತು ಏ ತಮ್ಮ ಹಾಂ ಇದು ಹಿಂಗ್ಯಾಕೋ ಹಿಂಗ್ಯಾಕ ಅಂದಾಗ ಮತ್ತೇನು ಹೇಳ್ತಾರೆ ಇದು ನಾನು ಹೋರಿನ ನೋಡು ಬಿಂಬಸ್ಯಾಣ ಬರೀ ಈ ಕಡೆ ಹೋರಿನ ತೋರಿಸಲತಿ ಅಂದ್ರೆ ಹೌದ ಹೌದಲ್ಲ ಇವಂಗ್ ಅನಿಸೈತಿ ಬಗಲಾನ್ ಹೋರಿ ತೋರಿಸಲತಿ ಬಗಲಾನ್ ಹೋರಿಲ್ಲ ಅವ್ರ ನೋಡು ಹೋರಿನ ಬ್ಯಾರಿ ಐತಿ ಅಟ್ಟೆಲ್ಲಾ ಮಾಡ್ಕೊಂಡು ಮನಿಗೆ ಬಂದ ಹಾ ಮನೆಗೆ ಬಂದ್ ಕೂಡ ಹಣತಿದ್ ಒಂದ್ ಪದ್ಧತಿ ಕಾಂಡ ಅಡವಿಯಾಗಿಂದ್ರ ಒಂದ್ ಚೆರಿಗೆ ನೀರ್ ತುಂಬ ಕುಡ ಪದ್ಧತಿ ಐತಿ ಒಂದ್ ನೀರು ನೀರ್ ತುಂಬಕೊಂಡ್ ಬರ್ತಿದ್ಳು ಈಕಿನದರ್ ಬಿತ್ತು ನೋಡ್ರಿ ಬೀಳಬಾರ ಚೀಸ್ ಮೇಲೆ ಅವಾಗ ಏನ್ ಯಾಕೋ ಇದ್ ಹಣ ಬಂಡ ಆಗಿತ್ಲ ಚೀ ಅಂದಳಿ ಹೌದ ದಿವ್ಸ ಮೈ ತುಂಬಾ ಅರಿಬ್ಂದ್ ಯಾಕೋ ಜರ ಡಿಸ್ಕೋ ಡ್ಯಾನ್ಸ್ ಆಗೇತ್ಲಾ ಅಂದಳಿ ಚರಿಗೆ ಅಲ್ಲೇ ಇಟ್ಟಳು ಹೊರಸ್ತಲ್ ಮೇಲೆ ಅಯ್ಯ ರೀ ಹಾಂ ಇದಿಂದು ಹಿಂಗ್ಯಾಕ್ರಿ ನೀವು ಹಿಂಗೆ ರೀ ಅಂದ ಏನು ಹೇಳ್ತಾನೆ ಲಂಚ್ ಮಾಡೋಣ ಇವೇನು ಹೇಳ್ಬೇಕು ಏನು ಹೇಳ್ತಾಳೆ ತಂಗಿ ಏ ಇಂದ ಹುಟ್ಟೈತೆ ನೋಡಿ ನಾನು ಹೋರಿ ಅಟ್ಟ ನೇಟ್ ಐತೈತಿ ನೀವು ನನ್ನ ಹೋರಿಯಿಂದ ಹುಟ್ಟೈತಿ ಆಕ್ಯಂದಳು ಹಾ ಏ ನನ್ನ ಹಾಟು ಕುಡ್ದದ್ದು ಹೌದಲ್ಲ ಸರಿ ಹಿಂಗ ನಾ ಸರಿ ಏ ನನ್ನ ಹಾಟು ಕುಡ್ದದ್ದು ಹಾಂ ಈ ಹೇಳ್ತನ ಕೇಳಿ ನನ್ನ ಹೋರಿ ಸುದ್ದಿ ಅದಕ್ಕೆ ಏನ ನನ್ನ ಹಾಟು ಕುಡಿದುದ ಹೌದ ನೀನ ಬಾಗಲಾನ ಹೋರಿ ಹೋದ ಬೆಂಕಿ ಹಚ್ಚ ಬೆಂಕಿ ಹಚ್ಚ ಅದಕ್ಕೆ ಇದನ್ನ ನೋಡಿ ತಳದಾನ ಹೋರಿ ಸಂಭೋರ ಆಗೈತಿ ಈ ಬಾಗಲಾನ ಕೋದ ಬೆಂಕಿ ಹಚ್ಚ ಹಚ್ಚ ಅದಕ್ಕೆ ಈ ಕಡೆ ನೋಡಿದ್ರೆ ತೆಳಗಿಂದ ಸಂಭೋರ ಆಗೈತಿ ಅವಾಗ ಏನನ್ಬೇಕು ಇವ ಲಸ್ಸು ಏನ ಏನ ತರ ತಂಗಿ ಇವ ಲಸು ಮಂದ ಹ ಏ ಈಗ ಯಾರು ನೋಡಿರ ಪಾಟ್ನ ಒಂದ ಪಡಿಕೆ ಸುತ್ತ ಸೊತ್ತು ಅಂದಿವು ಹೌದಲಾ ಅಂಟ ಗಂಟಿ ಹೊಡೆದ್ ಬಂದ್ರಿ ಎಲ್ಲಾ ಕಡೆ ಹೊರಗೆ ಊರೆಲ್ಲ ಹೊಡೆದ್ಕೊಂಡ್ ಬಂದಾರ ಗಂಟಿ ಇಲ್ಲಿ ಮುಚ್ಕೊಲಾತೇನ್ರಿ ನಮ್ ಪಡಿಕೆ ಹೌದೌದ್ ನಮ್ ಪಡಿಕೆನೆ ಬೇಕಲಾ ನಿನ್ನ ನೀನು ಸೂರ ಸೂರ್ಯ ಸೂರ್ಯನ್ ಪೀರ್ಯ ಅಲ್ಲ ಆ ಹೊರಗೆ ಎಲ್ಲಾರಿಗೆ ದರ್ಶನ ಕೊಟ್ಟ ಬಂದದ ಇಲ್ಲಿ ಮನೆಯಾಗ ಮುಚ್ಕೊಂಡ್ರೆ ಹಂಗ ನಿಮ್ ಹೋರಿ ನಿಮಗ ಸುದ್ದಿ ಇಲ್ಲ ಮಂದಿ ಮೆಟ್ಟಿಗೆ ಹಚ್ ಆ ಗಾಂಡ್ರ ಸುದ್ದಿ ಹೇಳೋ ಗಾಂಡ ಬಿಟ್ಟು ಓಡಿ ಹೋದವ್ರ ಸುದ್ದಿ ಹೇಳಬೇಡ ಹೌದ್ ಹೌದಾ ಎಣ್ಣೆ ಮೆಟ್ಟಿಗೆ ಹಚ್ಚ ಆಗ್ಲಿಕ್ಕಂದ್ರ ಸುಮ್ ನಾಯಿ ಕುನಿಗತ್ ಮನೆಯಾಗ ಒಬ್ಬನ ಇರೋದ್ ಕ್ಯಾಮಿ ಇರ್ವಿ ಹಾಕೊಂಡ ಹೌದು ಹೋಗಾಗಿಲ್ಲ ಮತ್ತೊಬ್ಬರ ಹಾಳ್ ಮಾಡ್ಲಾಕ ಒಟ್ಟ ಇವ್ರ ಸಾಧು ಇವ ಇವ್ ಅವ್ರ ಸಾಧುಗಳು ಬೇರೆ ಈ ಸಾಧುಗಳು ಬೇರೆ ಇವು ಸಾಧು ಅವ್ರ ಹಾಗಲಕ ಸಾಧು ದಾರಿ ಇವ್ರ

ತ್ರೀ ಶಕ್ತಿಯರಿಂದ ತ್ರೀ ಮೂರ್ತಿಗಾರ ಹೌದಾ ಏ ಮೊದಲಿಗೆ ಜನ ಶಾರಪ್ಪ ಸಂದೆ ನಿಯಮದಿಂದ ಕೇಳು ತಮ್ಮ ಈ ಸಂದ ಮೊದಲ ಯುದ್ಧ ದಿತ್ತ ಕಾಣ ಮನೆಯಿಂದ ಸಾವಿರದ ಎಂಟ ಬ್ರಹ್ಮ ಏನಾಯ್ತು ಎಲ್ಲ ಏ ವಾಣಿ ಗ್ರಂಥ ಹಿಂಗ ಪಾರ್ಟೆ ಆಗ ಬಲ ಬ್ರಹ್ಮ ಎಡ ವಿಷ್ಣು ತಾಯಿ ಬದಲ

ಮುಖ್ಯ ಮೂಲ ಸ್ತಂಭ ಹಿಂಗ ಬಾರದ ಎದರು ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲೆಯ ಏನ್ ಹೇಳತ್ತೀರಿ ಏನ್ ಹೇಳ್ತಾರ ತಂಗಿ ದೇವರ ಸತ್ತಿಲ್ಲ ಹೌದ್ರ ದೇವರಿಗೆ ತಾಯಿ ತಂದೆ ಇಲ್ಲತ್ರಿ ಹೌದು ಹೇಳಲ್ಲ ದೇವರಿಗೆ ತಾಯಿ ಇಲ್ಲ ತಂದಿಲ್ಲ ದೇವರ ಸತ್ತಿಲ್ಲ ಹುಟ್ಟಿಲ್ಲ ಜನನಿಲ್ಲ ಮರಣ ಹಸು ಇಲ್ಲ ತ್ರಶಾ ಇಲ್ಲ ನಿಂತಿಲ್ಲ ನೀರಕಿಲ್ಲ ಉಣಾವಲ್ಲ ತಿನ್ನವಲ್ಲ ಕಾಡಾವಲ್ಲ ಬೇಡಾವಲ್ಲ ಮಲಗಾವಲ್ಲ ಅಖಂಡ ಅದ್ವೈತ ನಿರ್ ನಿರಾಕಾರ ನಿರ್ಲಿಪ್ತ ಪರವಸ್ತು ಪರಮಾತ್ಮ ಅಂತ ಹೇಳ್ತಾನ ದೇವ್ರ ಸತ್ಯಲಾತ್ ಹೇಳತೀ ಸತ್ಯಲತ್ ಹೇಳ್ತಲ್ಲ ದೇವ್ರ ಅಂತ ನೀ ಹೇಳ್ತಿ ಕೋಮಿ ದೇವ್ರ ಸಾಯ್ತೈತಿ ಏ ಸಾಯ್ತೈತಿಲ್ಲ ಯಾರ್ರಿ ಯಾವ ದೇವ್ರ ವರ್ಷ ಕೋಮಿ ಜೋಕುಮಾರ್ನು ತರ್ತಾರ ರಕ್ಷ ಹಾಸಕೊಂಡು ಬುಟ್ಟಿ ಜೋಕುಮಾರ್ ಬರ್ತರ ಜೋಕುಮಾರ್ನು ಒಂದ್ ದೇವ್ರ ದೇವ್ರನ ಮತ್ತೊಬ್ಬರ ಹೆಣ್ಮಕ್ಳ ಮೇಲೆ ಮನಸ್ಸು ಮಾಡಿ ಆಲದ ಕೆಲಸ ಮಾಡಿ ವರಸು ಕಮ್ಮಿ ಬಡಸ್ಕೊಂಡ ಸಾಯ್ತಿ ಮಂದಿ ಆಗಿ ಜೋಕುಮಾರ್ ಮತ್ತೊಬ್ಬರ ಕೈಯ ಬಡಿಸ್ ಅನ್ಬೇಕೋ ಏನ ದೇವ್ ಅನ್ಬೇಕು ಏನಬೇಕಪ್ಪ ಇಲ್ಲಿ ನಿನ್ನ ದೇವ್ರ ಸತ್ತೈತಿ ಇನ್ನ ಒಬ್ಬ ದೇವ್ರದಾನ ಯಾರು ದ್ವಾಪಾರ ಯುಗದಾಗ ಕೃಷ್ಣ ಪರಮಾತ್ಮ ಸಹಿತ ಬ್ಯಾಡನ ಕೈಯಾಗ ಸಿಕ್ಕ ಬಾಣ ಹೊಡಸ್ಕೊಂಡ ಸತ್ತಾನ ಹೌದ್ ಹೌದಾ ಅವನು ಏ ಅವನು ದೇವ್ರ ಇವ ದೇವ್ರ ಸತ್ತದ ಸುದ್ದಿ ಆತ ಹೌದ ಇನ್ನ ಪರ ಅವ ತಾಯಿ ತಂದೆ ಹಾ ಇಲ್ಲ ಅಂತ ಹೇಳ ದೇವ್ರಿಗೆ ತಾಯಿ ತಂದೆ ಅಂದಿ ತಾಯಿ ತಂದೆ ಅದಾರ ಅವ್ರಿಗೆ ಅದಾರ ಈಗ ಸತ್ಯ ಯುಗದಾಗ ಪರಶುರಾಮನ ಅವತಾರ ಜಮದಗ್ನಿ ತಂದೆ ರೇಣುಕಾ ದೇವಿ ತಾಯಿ ಹೌದ್ ಹೌದು ಪರಶುರಾಮನ ಅವತಾರದಾಗ ಹೌದ ತ್ರೇ ತಾಯಿ ಯುಗದಾಗ ರಾಮ ಆಗಿ ಬಂದಿ ಬಂದ್ರೆ ದಶರಥ ರಾಜ ತಂದೆ ಕೈಕೆ ತಾಯಿ ಕೆ ಯಾರ ಕೌಸಲ್ಯ ತಾಯಿ ಹೌದ್ ಹೌದು ಇವ್ರ ತಾಯಿ ತಂದೆ ಆದ್ರ ಆದ್ರೆ ದ್ವಾಪಾರ ಯುಗದಾಗ ಕೃಷ್ಣನ ಅವತಾರ ತಾಯಿ ಬಂದಿ ಹ ಆ ಬಂದನ್ಲೆ ವಾಸುದೇವ ದೇವಕಿ ಹ ಇಲ್ಲಾದರೂ ತಾಯಿ ತಂದೆ ಆದ್ರೆ ಇಲ್ಲಿ ಆದರ ಮತ್ತೆ ತಾಯಿ ತಂದೆ ಇಲ್ಲ ಅಂತ ಹೇಳ್ತಿಲ್ಲ ಬಡಿಲ್ರಿ ಬಡಿಲ್ರು ನಿಮ್ಮನ ಮೂರು ಮಂದಿನ ಇಲ್ಲ ತೆಲಿಕೇಟ್ ಐತಿ ಉತ್ತರದು ಧಾರವಾಡ ಗಳುಗೆ ಮುಗಿದಾವು ಹ ಧಾರವಾಡ ಗಳುಗೆ ಮುಗಿದಾಂಗ ಆಗ್ಯಾವ ಅಲ್ಲ ಪಟ್ಟ ಬಿಡ್ರ ಗುಳಿಗೆ ಮತ್ತೆ ಮೇಲಾಗಿ ಹ ಇವ ನಮ್ಮ ಗಳುಗೆ ಇವ ಬೇರೆ ಹೇಳು ಯಾವ ಈ ಗುಳಿಗೆ ನಮ್ಮ ಗಳುಗೆ ಹೆಂಗ ಹೆಂಗ್ರಿ ಅವ್ನು ಗುಳಿಗೆ ಬೇರೆ ಈ ಡಾಕ್ಟ್ರತಿ ಗುಳಿಗೆ ಬೇರೆ ಅಯ್ಯೋ ಎಕ್ದಮ್ ತಯಾರು ಇದು ಹೆಂಗೆ ರೀ ಹ್ಯಾಂಗ್ರಿ ಅವ್ನು ಗುಳಿಗೆ ತೊಗೊಳಗೆ ಭಾಳ ಬೆಲಚ ಹೌದು ಗಂಡ ಹಾಡವ್ನ ಗುಳ್ಗಿ ತಗೊಳಗೆ ಭಾಳ ಬೆಲಚ ಹೌದಿಲ್ಲ ಖರೆ ಬರೇ ಮೂರು ತಿಂಗಳದಾಗ ಕೈ ಕಾಲು ಸಣ್ಣ ಹೊಟ್ಟೆ ಡೂಮ ಹಾ ಕೈ ಕಾಲು ಸಣ್ಣ ಹೊಟ್ಟೆ ಡೂಮಾ ಕೈ ಕಾಲು ಹೊಟ್ಟೆ ಡೂಮ್ ಹೊಟ್ಟೆ ಡೂಮ ಇವ್ನ ಗುಳಿಗೆ ರಿಸಲ್ಟ್ ಕೊಡ್ತೈತಿ ಹೌದು ಹೌದು ನಮ್ಮ ಗುಳಿಗೆ ನಮ್ಮ ಹೆಂಗ ತಗೊಳಾಗ ಭಾಳ ಖೈಯ ಕೈ ಇಲ್ಲ ಕರೆ ಹೌದು ಒತ್ತು ಹಂಡದ್ರೊಳಗ ಜಡ್ ಹಗರ ತಾಬಡ್ ತೋಬಡ ತಾಬಡ ತೋಬಡ ಹೌದ್ ಹಂಗ ನನಗ ನಿನಗ ಬಾಳ ವ್ಯತ್ಯಾಸ ಐತಿ ಬಹಳ ಫರ್ಕ್ ಐತಿ ನನ್ನ ಜೋಡ ನೀ ಆಗ್ಲಾಕ ಬರಂಗಿಲ್ಲ ಸಾಧ್ಯ ಅದಕ್ಕೆ ಈಗೇನು ಹೇಳತಿ ಎಲ್ಲಾ ನನ್ನಿಂದ ಆಗೈತಿ ನಾನಾ ಮಾಡಿನಿ ನಾ ಬಾಳ ದೊಡ್ಡಮ್ಮ ಗಂಡ ದೇವ್ರ ಅಂದ್ರ ಜಗತ್ತಿನೊಳಗ ಹೆಚ್ಚಿಂದ ಹೌದ್ ಹೌದಾ ಮತ್ತೆ ಹೇಳ್ಕೊತ ಬಂದಾರ ಬಂದ ಗಂಡ ದೇವ್ರ ಹೆಚ್ಚೆ ಹೆಚ್ಚಿಂದ ಇತ್ತಪ್ಪಾ ಅಂತಂದ್ರ ಗಂಡ ದೇವ್ರ ಸೀರಿ ಉಡಬಾರದ ಉಡಬಾರ್ದ ಆದ್ರೆ ಇವ್ರೊಳಗೆ ಬಾಳ ಗಂಡದ್ ಸೀರೆ ಉಟ್ಟಾವಿ ಲಿಸ್ಟ್ ಸಮೇತ ತೆಗೆದುಕೊಡ್ತನಿ